Audio Jungle.
ನೀರಿಗಿಂತ ಹಾಲು ಮಧುರ, ಹಾಲಿಗಿಂತ ಜೇನು ಮಧುರ, ಜೇನಿಗಿಂತ ಅಮೃತ ಮಧುರ, ಅಮೃತಗಿಂತ ನಮ್ಮ ಪ್ರೀತಿಯ ವೆಂಕಯ್ಯ ಕುಶಲ್ ಗುತ್ತೇದಾರ್ ಅವರ ಹುಟ್ಟುಹಬ್ಬ ಅತಿ ಮಧುರ ಎನ್ನುತ್ತಾ ಸಮಸ್ತ ಗೆಳೆಯರ ಬಳಗದಿಂದ ಅಭಿನಂದನೆ ಸಲ್ಲಿಸ್ತೀನಿ ಸರ್.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಶುಭ ಸಂದರ್ಭದಲ್ಲಿ ಕಲಬುರಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಉಪಾಧ್ಯಕ್ಷರು, ರಾಜ್ಯ ರಾಜಕೀಯ ಧುರೀಣರಾದ, ಬಡವರ ಬಂಧು, ಹಸಿರು ಕ್ರಾಂತಿ ಹರಿಕಾರರು, ಮಾಜಿ ಸಚಿವರು ಸನ್ಮಾನ್ಯ ಶ್ರೀ ಮಾಲಿಕಯ್ಯ ಗುತ್ತೇದಾರ್ ಅವರ ಅಪ್ಪಟ ಅಭಿಮಾನಿ ಶ್ರೀ ಭೀಮಾಶಂಕರ್ ಎನ್ ಯಲಮೇಲಿ ಅವರ ನೇತೃತ್ವ ಗೆಳೆಯರ ಬಳಗದ ನೇತೃತ್ವದಲ್ಲಿ ಇಂದು ಚಿರಂಜೀವಿ ವೆಂಕಯ್ಯ, ಪ್ರೀತಿಯಿಂದ ವೆಂಕಿ ಅಂತಲೂ ಕರೀತಾರೆ, ವೆಂಕಿ ಕುಶಲ್ ಗುತ್ತೇದಾರ್ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ಅವರಿಗೆ ಸುಖ, ಶಾಂತಿ, ನೆಮ್ಮದಿ, ವಿದ್ಯಾ, ಬುದ್ಧಿ ಎಲ್ಲವನ್ನು ಕೊಟ್ಟು ನೂರಾರು ವರ್ಷ ನಗು ನಗುತ್ತಾ ಸುಖವಾಗಿ ಬಾಳೆಂದು Bhimashankar Yalameli ಗೆಳೆಯರ ಬಳಗದ ವತಿಯಿಂದ ಹೃತ್ಪೂರ್ವಕ ಶುಭಾಶಯಗಳನ್ನು ನಾವು ಇವತ್ತು ಇವರನ್ನು ಕೋರ್ತಾ ಇದ್ದೀವಿ.
ಗೆಳೆಯರ ಬಳಗ.
ಮುಂಬರ್ತಕ್ಕಂಥ ದಿನಗಳಲ್ಲಿ ಅವರು ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಅವರ ತಂದೆ, ತಾತ, ಮುತ್ತಾತ ಅವರು ಹಾಕಿಕೊಟ್ಟ ಒಂದು ಮಾರ್ಗದರ್ಶನ, ಒಂದು ಹೆಜ್ಜೆಯಲ್ಲಿ ಹೆಜ್ಜೆಯಲ್ಲಿ ಹೆಜ್ಜೆಯನ್ನು ಹಾಕಿ ಮತ್ತೆ ಅವರ ಒಂದು ಕುಟುಂಬದ ಹೆಸರನ್ನು ಪೂರ್ತಿ ಇವರ ತಂದೆ, ತಾಯಿ ಮತ್ತು ಅಜ್ಜೆಯವರು ಏನು ರಾಜ್ಯದಲ್ಲಿ ಏನು ಒಂದು ಒಳ್ಳೆಯ ರಾಜಕೀಯದಲ್ಲಿ ಹೆಸರುವಾಸಿ ಮಾಡಿದ್ದಾರೆ. ಇವರು ವೆಂಕಿಯವರು ಕೂಡ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ರಾಜಕೀಯದಲ್ಲಿ ಒಂದು ಒಳ್ಳೆಯ ಹೆಸರುವಾಸಿಯಾಗಿ, ಒಳ್ಳೆಯ ಒಂದು ರಾಜಕಾರಣದಲ್ಲಿ ಮುತ್ಸದ್ದಿಯಾಗಿ ಒಂದು ಬೆಳೆಯಲಿ ಅಂಥೇಳಿ ಇವತ್ತಿನ ದಿವಸ ನಮ್ಮೆಲ್ಲರ ವತಿಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಸಿದ್ಲಿಂಗ್ ಮಲ್ಶೆಟ್ಟಿ, ನಿವೃತ್ತ ಯೋಧರು, ಆಳಂದ ತಾಲೂಕಾ ಸೈನಿಕ ಅಭಿವೃದ್ಧಿ ಸಂಘದ ಅಧ್ಯಕ್ಷರು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು.
ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಘಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ. ಜಯವಾಗಲಿ ಮಹನೀಯನೇ, ಈ ವಿಜಯಕ್ಕೆ ಅಭಿನಂದನೆ. ಈ ಕೀರ್ತಿ ಆನಂದ ನಿಮಗೇನೆ ಎಂದೆಂದು ಹೀಗೆ. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಗಳಿಗೆ ನೆನಪಲ್ಲಿ.
Happy birthday, wish you happy birthday, happy birthday ರಾಜನಿಗೆ, ಸ್ನೇಹ ಸ್ಫೂರ್ತಿಗೆ, ಕರುನಾಡ ಕೀರ್ತಿಗೆ, ಹುಟ್ಟು ಹಬ್ಬದ ಶುಭಾಶಯ. ನ್ಯಾಯ ನೀತಿ ಪ್ರೀತಿಗಾಗಿ ಎಂದೂ ಇದ್ದನು.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಎಲ್ಲ ನಿಂದ್ರಿ Bhimashankar ಬರ್ಬೇಡ್ರಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಬರ್ಸ್ ಸರಿ ಕಡೆ. ಹಾಂ, ಇಲ್ಲಿ ನೋಡಿ ಸರ್. ಸರಿ ಕಡೆ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಸರಿ ಕಡೆ. ಇಲ್ಲಿ ನೋಡಿ ಕಾಕ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ Happy birthday.
ಆರಾತಿರಪ್ಪ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.